Ghataprabha ನದಿ ಅಬ್ಬರಕ್ಕೆ ಬರೀ ಗ್ರಾಮಗಳಷ್ಟೇ ಅಲ್ಲ, ಗ್ರಾಮಗಳ ಜೊತೆಗೆ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಂತಹ ಬೆಳೆಗಳು, ಅದರ ಜೊತೆಗೆ ಸೇತುವೆಗಳು, ಅದರ ಜೊತೆಗೆ ವಿದ್ಯುತ್ ಕಂಬಗಳು ಕೂಡ ಈಗಾಗಲೇ ಸಂಪೂರ್ಣವಾಗಿ ಮುಳುಗಡೆ ಆಗ್ತಾ ಇರುವಂಥದ್ದು. ನಾನೀಗ ಮುಸುಗುಪ್ಪಿ ಹೊರವಲಯದಲ್ಲಿ ಏನು ಇದ್ದೀನಿ. ಇಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತೇನೆ. ಈ ಒಂದು ಮುಸುಗುಪ್ಪಿ ಗ್ರಾಮದಿಂದ ಸುನದೋಳಿ ಭಾಗಕ್ಕೆ ಸಂಪರ್ಕಿಸುವಂತಹ ತಿಗಡಿ ಭಾಗಕ್ಕೆ ಸಂಪರ್ಕಿಸುವಂತಹ ರಸ್ತೆ ಕೂಡ ಈಗ ಸಂಪೂರ್ಣವಾಗಿ ಮುಳುಗಡೆಯಾಗಿ ಸೇತುವೆ ಮೇಲ್ಭಾಗದಲ್ಲೂ ಕೂಡ ನೀರು ರಭಸವಾಗಿ ಹರಿತಾ ಇರುವಂಥದ್ದನ್ನ ಗಮನಿಸ್ತಾ ಇದ್ದಾರೆ. ಸೇತುವೆ ಮೇಲ್ಭಾಗದಲ್ಲಿದ್ದಂತಹ ಬಹುತೇಕ ಆ ಒಂದು ತಡೆಗೋಡೆ ಕೂಡ ಕಂಪ್ಲೀಟ್ ಆಗಿ ಮುಳುಗಡೆಯಾಗಿದೆ. ಅದರ ಜೊತೆಗೆ ಈಗಾಗಲೇ ಏನು ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯುತ್ ಕಂಬಗಳು ಕೂಡ ಈಗಾಗಲೇ ಮುಳುಗಡೆ ಆಗಿದ್ದಾವೆ. ಇಲ್ಲಿ ಈ ಒಂದು ಭಾಗದಲ್ಲೇ ಸುಮಾರು ಈಗ ನೂರಕ್ಕೂ ಅಧಿಕ ವಿದ್ಯುತ್ ಕಂಬಗಳು ಕಂಪ್ಲೀಟ್ ಆಗಿ ಜಲಾವೃತಗೊಂಡಿರುವಂಥದ್ದನ್ನ ಕೂಡ ಗಮನಿಸಬಹುದಾಗಿದೆ. ಅದರ ಜೊತೆಗೆ ಟಿ ಸಿಗಳು ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ, ಅವಂತೂ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿರುವಂಥದ್ದು. ಸೊ ಎಷ್ಟರ ಮಟ್ಟಿಗೆ ಇಲ್ಲಿ ನದಿಯ ರಭಸತೆ ಇದೆ ಅನ್ನುವಂಥದ್ದನ್ನು ಕೂಡ, ನದಿಯ ಆರ್ಭಟ ಇದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಈ ಒಂದು ಪ್ರದೇಶ ಏನಿದೆ ನಾನು ತೋರಿಸ್ತಾ ಇದ್ದೇನೆ, ಇದು ಯಾವುದು ಕೂಡ ನದಿ ಅಲ್ಲ, ನದಿಯ ಪಕ್ಕದ ಪ್ರದೇಶ. ಸೊ ಎಲ್ಲಿ ಕಣ್ಣು ಹಾಯಿಸ್ತೀರಿ ಅಲ್ಲೆಲ್ಲ ಕೂಡ ನೀರೇ ಕಾಣಿಸ್ತಾ ಇರುವಂಥದ್ದು ಈ ಭಾಗದಲ್ಲಿ ತೋರಿಸ್ತಾ ಇದ್ದೇನೆ. ಇಲ್ಲಿಂದ ಸುಮಾರು ಅರ್ಧ ಕಿಲೋಮೀಟರ್ ದೂರದಲ್ಲಿ ನದಿ ಇರುವಂಥದ್ದು. ಆದರೆ ಅರ್ಧ ಕಿಲೋಮೀಟರ್ ಈ ಕಡೆ ಭಾಗದಲ್ಲಿ ಈಗ ಆಲ್ರೆಡಿ ನದಿ ಹೊರಭಾಗದಲ್ಲಿ ಬಂದಿರುವಂಥದ್ದು. ಈಗೇನು ತೋರಿಸ್ತಾ ಇದ್ದೇನೆ, ಇದು ಕಂಪ್ಲೀಟ್ ಆಗಿ ಇಲ್ಲಿ ಜಮೀನುಗಳಿದ್ದವು, ಆ ಜಮೀನಿನಲ್ಲಿ ಸಾಕಷ್ಟು ಮನೆಗಳಿದ್ದವು, ಅವೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಮುಳುಗಡೆಯಾಗಿ ಬರೀ ಎಲ್ಲಿ ನೋಡಿದ್ರು ನೀರೇ ಕಾಣಿಸ್ತಾ ಇರುವಂಥದ್ದು. ಸೊ ಈಗ ಆ ನೀರಿನ ಪ್ರದೇಶ ಏನಿದೆ ಅದು ಕಬ್ಬಿನ ಗದ್ದೆಗಳಾಗಿದ್ವು. ಆದ್ರೆ ಈಗ ಕಂಪ್ಲೀಟ್ ಆಗಿ ಯಾವೊಂದು ಪ್ರದೇಶ ಇಲ್ಲಿ ಕಾಣಿಸ್ತಾ ಇಲ್ಲ, ಬರೀ ನೀರನ್ನ ಬಿಟ್ರೆ ಬೇರೇನು ಕಾಣಿಸ್ತಾ ಇಲ್ಲ. ಅಂತಹ ಪರಿಸ್ಥಿತಿ ಈಗ ಸದ್ಯ ನಿರ್ಮಾಣ ಆಗಿರುವಂಥದ್ದು. ಕೆಲವೊಂದಿಷ್ಟು ಕಡೆ ಸಾಕಷ್ಟು ಮನೆಗಳು ಮುಳುಗಡೆ ಆಗಿದ್ದಾವೆ, ಅದರ ಜೊತೆಗೆ ಜನ ಬೀದಿಗೆ ಬಂದಿದ್ದಾರೆ. ಈ ಒಂದು ಪರಿಸ್ಥಿತಿ ನಡುವೆ ಇದೀಗ ಮತ್ತೆ ರೈತರು ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು. ನಮ್ಮ ಜೊತೆಗೆ ಈ ಒಂದು ಮುಸುಗುಪ್ಪಿ ಗ್ರಾಮದ ರೈತರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ, ಏನು ಒತ್ತಾಯ ಮಾಡ್ತಾರೆ ಅಥವಾ ಯಾವ ರೀತಿಯಾದಂಥ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಅವರಿಂದ ಕೇಳಿ ತಿಳ್ಕೊಳ್ತೇನೆ. ಸರಿ, ಮತ್ತೊಮ್ಮೆ ಪ್ರವಾಹ ಬಂದೈತೆ ನಿಮ್ಮ ಊರಿಗೆ, ಎಂಥ ಪರಿಸ್ಥಿತಿ ಎದುರಿಸಾಕತ್ತೀರಿ ನೀವು?
ಸರ್, ತಮ್ಮಲ್ಲಿ ಒಂದು ಟಿ ವಿ ನೈನ್ ಮೊದಲಿನ ಮುಖಾಂತರ ನಮ್ಮಲ್ಲಿ ಒಂದು ಮನವಿ ಮುಸುಗುಪ್ಪಿ ಗ್ರಾಮದ ಪರವಾಗಿ. ಯಾಕಂದರೆ ಘಟಪ್ರಭಾ ನದಿಯು ಮುಸುಗುಪ್ಪಿ ಗ್ರಾಮನ ಸುತ್ತುವರಿದ ಸಮಯದಲ್ಲಿಯೂ ಕೂಡ ನೀವು ಬಂದು ಟಿ ವಿ ನೈನ್ದವ್ರು ಏನು ಬಂದು ಜನರ ಕಷ್ಟಗಳನ್ನು ಸರ್ಕಾರಕ್ಕೆ ಮುಟ್ಟುವಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ತಮ್ಮಲ್ಲಿ ಅವ್ರಿಗೆ ಒಂದು ಕಳಕಳಿ ವಿನಂತಿ. ಮೊದಲಾಗಿ ಟಿ ವಿ ನೈನ್ದವ್ರಿಗೆ ಪ್ರತಿ ವರ್ಷ ಘಟಪ್ರಭಾ ನದಿ ತೀರದಲ್ಲಿ ಮುಸುಗುಪ್ಪಿ ಗ್ರಾಮ ಅಷ್ಟೇ ಅಲ್ಲ, ಪ್ರತಿ ಘಟಪ್ರಭಾ ನದಿಯ ಹಳ್ಳಿಯಲ್ಲಿ ಹಳ್ಳಿಗಳು ಏನದಾವಲ್ಲ ಸಂಪೂರ್ಣ ಬೆಳೆಯು ಸಂಪೂರ್ಣ ಜಲಾವೃತವಾಗಿದ್ದಾವೆ. ದಯಮಾಡಿ ಅದನ್ನು ಸರ್ಕಾರದವರ, ನಮ್ಮ ಜಿಲ್ಲೆಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಹಾಗೂ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದಯಮಾಡಿ ಈ ಕಡೆ ಜನರ ಕಡೆ ಗಮನ ಕೊಟ್ಟು ಈ ನದಿ ಪ್ರವಾಹ ಕಡಿಮೆ ಆದ ತಕ್ಷಣ ವೀಕ್ಷಣೆ ಮಾಡಿ ಪ್ರತಿ ತಮ್ಮ ಅಧಿಕಾರಿಗಳ ಮುಖಾಂತರ ಜನರ ರೈತರಿಗೆ, ಯಾಕಂದ್ರೆ ಒಂದು ಎಕರೆಗೆ ಇಲ್ಲ ಅಂದರೂ ಒಂದು ಲಕ್ಷ ತನಕ ಖರ್ಚೈತಿ. ಆ ಲಕ್ಷದಕ್ಕಿಂತ ಹೆಚ್ಚು ಒಂದು ಸೂಕ್ತವಾದ ಪರಿಹಾರವನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ನಮ್ಮ ಸಚಿವರುಗಳು ಮಾಡ್ತಾರಂತ ನಮ್ಮಲ್ಲಿ ಒಂದು ಕ ಮನವಿ ಐತಿ. ಅದೇ ಥರ ನಮ್ಮ ಶಾಸಕರು, ಸಂಸದರು ಕೂಡ ಸರ್ಕಾರಕ್ಕೆ ಒಂದು ಗಮನಕ್ಕೆ ತಂದು ಪರಿಹಾರ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು. ಅದೇ ಥರ ಈಗ ಸಿದ್ದರಾಮಯ್ಯ ಸರ್ ಸಾಹೇಬರು ಮನೆ ಸಂಪೂರ್ಣ ಜಲರಥ ಸ ಮುಳುಗಡೆ ಆದಂಥ ಡ್ಯಾಮೇಜ್ ಆದಂಥ ಮನೆಗೆ ಒಂದು ಲಕ್ಷ ಘೋಷಣೆ ಮಾಡ್ಯಾರು.
ಮುಳುಗಿ ಬಿದ್ರೆ
ದಯಮಾಡಿ ಅದು ಆಗೋದು ಸಂಪೂರ್ಣ ಆಗೋದಿಲ್ಲ. ಸಾಹೇಬ್ರ ಯಡಿಯೂರಪ್ಪ ಸಾಹೇಬ್ರನಂತ ಪ್ರತಿ ಗ್ರಾಮದ ಜಲರಥ ಘಟಪ್ರಭಾ ನದಿಯ ಸುತ್ತಮುತ್ತ ಹಳ್ಳಿ, ಇದು ಒಂದೇ ಮುಸುಗುಪ್ಪಿ ಗ್ರಾಮ ಒಂದೇ ಅಲ್ಲ, ಪ್ರತಿ ಹಳ್ಳಿಯು ಜನರನ್ನು ನೆನೆಸ್ತಾ ಇದ್ದಾರೆ. ಐದು ಲಕ್ಷ ಪರಿಹಾರ ಕೊಡ್ತಾ ಇದ್ದಾರೆ, ಆಗ ಕಡಿಮೆ ಇತ್ತು. ದಯಮಾಡಿ ಈಗ ಎಂಟು ಲಕ್ಷ ಕೊಡುವಂಥ ಪರಿಹಾರನ ಸಿದ್ದರಾಮಯ್ಯ ಸಾಹೇಬರು ಮಾಡ್ಬೇಕಂತ D C D C M ಸಾಹೇಬರಿಗೆ, ಸಿ ಶಿವಕುಮಾರ್ ಅವರಿಗೆ ಕೂಡ ನಾವು ಮನವಿ ಮಾಡ್ಕೊಂಬಕಂತಾರೆ ನಮ್ಮೊಂದು ಮುಸುಗುಪ್ಪಿ ಗ್ರಾಮದ ಪರವಾಗಿ ನಮ್ಮಲ್ಲಿ ಕಳ್ಕೊಳ್ಳೋ ವಿನಂತಿ.
ಸೊ ಇದಿಷ್ಟು ಒಂದು ಕಡೆ ಈಗಾಗಲೇ ಏನು ಬೆಳೆಗಳೇ ಮುಳುಗಿದ್ದಾವೆ, ಅವಕ್ಕೆ ಸೂಕ್ತವಾದಂತಹ ಪರಿಹಾರ ಕೊಡಬೇಕು. ಅದರ ಜೊತೆಗೆ ಮನೆಗಳೇನು ಬೀಳ್ತಾ ಇದ್ದಾವೆ ಅದಕ್ಕೂ ಕೂಡ ಸೂಕ್ತವಾದಂತಹ ಪರಿಹಾರವನ್ನು ಕೊಟ್ಟು ನಮ್ಮನ್ನ ಕಾಪಾಡಿ ಅನ್ನುವಂಥ ಮನವಿಯನ್ನ ಇಲ್ಲಿರುವಂತಹ ಗ್ರಾಮಸ್ಥರು ಮಾಡ್ಕೊಳ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, ಟಿವಿ ನೈನ್, ಬೆಳಗಾವಿ.